ನಮ್ಮ ಕರ್ನಾಟಕದ ಎರಡನೇ ರಾಜಧಾನಿ ಹುಬ್ಬಳ್ಳಿ ಧಾರವಾಡದಲ್ಲಿ ಮತ್ತೊಂದು ಅತ್ಯಂತ ದೊಡ್ಡ ಅಹಿತಕರ ಘಟನೆ ನಡೆದಿದೆ. ಇವತ್ತು ಈ ಘಟನೆಗಳು ಯಾಕೆ ಈ ರೀತಿ ಆಗ್ತಾ ಇದಾವೆ ಅನ್ನೋದ್ರ ಬಗ್ಗೆ ವಿಚಾರ ಮಾಡುವಂಥ ಸಮಯ ಬಂದೈತೆ. ಯಾಕಂದ್ರೆ ಕೆಲವು ದಿನದಿಂದ ನೇಹಾ ಹಿರೇಮಠದ ಹತ್ಯೆ ಆಗಿತ್ತು. ಆ ಮಾಡಿದ ಹುಡುಗ ಇವತ್ತು ಏನೋ ಅರೆಸ್ಟ್ ಮಾಡಿ ಅವ್ನ್ ಒಳಗಿಟ್ಟಾರಲ್ಲೇ, ಏನು ಆ್ಯಕ್ಷನ್ ಆಗತೈತಿ ಫರ್ದರ್ ಗೊತ್ತಿಲ್ಲ. ಅದಾದ ಸ್ವಲ್ಪ ದಿನಕ್ಕೆ ಈ ಹುಡುಗ ಬಂದು ಮತ್ತು ಇವತ್ತಿಲ್ಲಿ ಅಂಜಲಿ ಅನಾಥ ಬಾಲ್ಕಿ, ತಾಯಿ ಇಲ್ದಂಥ ಬಾಲ್ಕಿ, ಅಕ್ಕಿ ಮನೆಗೆ ಬಂದ ಇಷ್ಟೆಲ್ಲ ಸುತ್ತಮುತ್ತಲು ಇರುವಂಥ ಜನ ಇರುವಂಥ ಏರಿಯಾದಲ್ಲಿ ಬಂದು ನೇಹಾ ಹಿರೇಮಠಕ್ಕೆ ಹೆಂಗೆ ಹತ್ಯೆ ಮಾಡೇನಿ ಅದೇ ಟೈಪ ನಿನಗೂ ಹತ್ಯೆ ಮಾಡ್ತೇನೆ ಅಂತ ಹೇಳಿ ಹೇಳಿ ಹತ್ಯೆ ಮಾಡಿದಂಥ ಕ ಪರಿಸ್ಥಿತಿ ಇವತ್ತು ಬಂದೈತಿ. ಇದೆಲ್ಲ ಆಗಾಕ ಕಾರಣ ಅಂತಂದ್ರೆ ನಮ್ಮ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಅನ್ನೋದು ಸಂಪೂರ್ಣವಾಗಿ ಕುಸಿದು ಹೋಗೈತೆ. ಯಾಕೆ ಕಾನೂನು ಸುವ್ಯವಸ್ಥೆ ಸು ಕುಸಿದು ಹೋಗ್ತೈತಿ? ಇವತ್ತು ಅಧಿಕಾರನ ನಡೆಸಬೇಕಾದಂಥ ಪೊಲೀಸರು, ಕಾನೂನು ಸುವ್ಯವಸ್ಥೆ ಕಾಯ್ದು ಕಾಯ ಕಾಯಬೇಕಾದಂಥ ಪೊಲೀಸರು, ಅವರು ತಮ್ಮ ಟ್ರಾನ್ಸ್ಫರ್ಗಳನ್ನು ಅವ್ರು ತಾವು ಯಾವುದೋ ಪೋಸ್ಟಿಂಗ್ ಮಾಡ್ಬೇಕಂತಂದ್ರೆ ದುಡ್ಡು ಕೊಟ್ಟು ಬರುವಂಥ ಪರಿಸ್ಥಿತಿ ಆದಾಗ ಇವತ್ತು ಟ್ರಾ ಸರ್ಕಲ್ ಪೊಲೀಸ್ ಇನ್ಸ್ಪೆಕ್ಟರ್ ಇರಲಿ, ಡಿ ಸಿ ಪಿ ಇರಲಿ, ಎ ಸಿ ಪಿ ಇರಲಿ ಅಥವಾ ಕಮಿಷನರ್ ಇರಲಿ, ಇವರೆಲ್ಲರೂ ತಮ್ಮ ಟ್ರಾನ್ಸ್ಫರ್ಗಳ ಸಂಬಂಧ ದುಡ್ಡು ಕೊಟ್ಟು ಬಂದಾಗ ಅವ್ರು ಎಲ್ಲಿಂದ ಆ ದುಡ್ಡು ತೆಗಿಬೇಕು ಹೊರಗೆ? ಅವ್ರದ್ದು ದುಡ್ಡು ತೆಗೆಯೋದು ಈ ರೀತಿ ಕ್ರಿಮಿನಲ್ ಆ್ಯಕ್ಟಿವಿಟಿ ಮಾಡುವಂಥವ್ರಿಂದ, ಯಾರು ಕೆಟ್ಟ ಕೆಲಸ ಮಾಡ್ತಿರ್ತಾರೆ ಅಂಥವ್ರಿಂದ, ರಿಯಲ್ ಎಸ್ಟೇಟ್ ದಂಧೆ ಯಾರು ಮಾಡ್ತಿರ್ತಾರೆ ಅವ್ರ ಕಡೆಯಿಂದ ಅವ್ರ ಕಡೆಯಿಂದನೇ ಇವ್ರು ದುಡ್ಡು ತೆಗಿಬೇಕಾಗ್ತದೆ. ಈ ಪೊಲೀಸರು ತಾವಾಗೆ ಹೋಗಿ ಗಾಂಜಾ ಮಾರೋದಿಲ್ಲ, ತಾವಾಗೆ ಹೋಗಿ ಯಾರ್ದೋ ಒಂದು ಕ ರಿಯಲ್ ಎಸ್ಟೇಟ್ ದಂಧೆ ತಾವು ಡೈರೆಕ್ಟ್ಲಿ ನಿಂತ್ಕೊಳ್ಳೋದು ನೆಕ್ಸ್ಟ್ ಮಾಡ್ತಾರೆ. ಅವರು ಯಾವಾಗಿದ್ರು ಈ ಕೆಲಸ ಮಾಡೋದು ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸಿಂದ, ದುಷ್ಟ ಶಕ್ತಿಗಳಿಂದ ಅವ್ರು ಈ ರೀತಿ ಕೆಲಸ ಮಾಡಿಸ್ತಾರೆ. ಅವರು ಪೊಲೀಸ್ ಸ್ಟೇಷನ್ ಸುತ್ತಮುತ್ತಲ ಅದರ ಅವ್ರನ್ನ ಕರ್ಕೊಂಬಂದು ಅವ್ರನ್ನ ಮೀಡಿಯೇಟರ್ ಮಾಡಿ ಅವ್ರ ಥ್ರೂ ಯಾರ್ದಾರ ಜಾಗ ಬಿಡಿಸೋದು, ಯಾರ್ದಾರ ಜಾಗ ಹೊಡ್ಕೊಳ್ಳೋದು, ಅಥವಾ ಯಾರ್ದು ಪ್ರಾಸಿಕ್ಯೂಷನ್ ಮಾಡ್ತಾರ ಅಂಥವ್ರ ಕಡೆಯಿಂದ ರೊಕ್ಕ ತಗೊಳ್ಳೋದು, ಗಾಂಜಾ ಮಾರೋರ್ ಕಡೆಯಿಂದ ರೊಕ್ಕ ತಗೊಳ್ಳೋದು, ಇಸ್ಪೀಟ್ ಆಡ್ಸೋರ್ ಕಡೆಯಿಂದ ರೊಕ್ಕ ತಗೊಳ್ಳೋದು, ಈ ರೀತಿ ಕೆಲಸ ಪೊಲೀಸರು ಮಾಡಕತ್ರ ಅದನ್ನ ನೋಡ್ಬೇಕಾದಂಥ ರಾಜಕಾರಣಿಗಳಿಗೆ, ಅದನ್ನ ನೋಡ್ಬೇಕಾದಂಥ ಸರ್ಕಾರಕ್ಕೆ ನೋಡೋಕ್ಕಾಗೋದಿಲ್ಲ. ಯಾಕಂದ್ರೆ ಅವ್ರ ಕಡೆಯಿಂದ ರೊಕ್ಕ ತೊಗೊಂಡು ಇವ್ರು ಟ್ರಾನ್ಸ್ಫರ್ ಮಾಡಿರ್ತಾರೆ. ಇವತ್ತು ಪೂರ್ತಿ ಇವತ್ತೇನು ಇವ ಈ ಘಟನೆಗಳಾಗತ್ತಾವ, ಇಡೀ ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ಪ್ರಮಾಣದ ಕೊಲೆಗಳಾಗತ್ತಾವ.
ಅತ್ಯಂತ ಹೆಚ್ಚು ಪ್ರಮಾಣದ ಕ್ರಿಮಿನಲ್ ಆಕ್ಟಿವಿಟೀಸ್ ಆಗತ್ತಾವ ಅಂತಂದ್ರೆ ಇದಕ್ಕೆ ಸಂಪೂರ್ಣ ಕಾರಣ ದೇ ರಾಜ್ಯದಲ್ಲಿ ನಡೆದಿರುವಂಥ ಭ್ರಷ್ಟಾಚಾರ. ಈ ಭ್ರಷ್ಟಾಚಾರ ಆಗಲಿಲ್ಲ ಅಂತಂದ್ರೆ ಅಧಿಕಾರಿಗಳಿಗೆ ಕೇಳಬೇಕು. ಅವಾಗ ಭ್ರಷ್ಟಾಚಾರ ನಿಂತರೆ ಒಮ್ಮಿಂದೊಮ್ಮೆಲೆಗೆ ಅಧಿಕಾರಿಗಳು ಸುಧಾರಿಸ್ತಾರಂತ ನಾ ಹೇಳೋದಿಲ್ಲ. ಆದ್ರೆ ಅಧಿಕಾರಿಗಳಿಗೆ ಕೇಳಾಕ ಒಂದು ಮಾನಸಿಕ ಧೈರ್ಯ ಇರ್ತೈತಿ, ಅಧಿಕಾರಿಗಳು ಆ್ಯಕ್ಷನ್ ಮಾಡಿ ತೊಳಕ್ ಆಗ್ತೈತಿ. ಇವತ್ತು ನೀವು ಅವ್ರಿಗೆ ರೊಕ್ಕ ಕೊಟ್ಟು ಟ್ರಾನ್ಸ್ಫರ್ ಮಾಡಿ ಅವ್ರಿಗೆ ಏನು ಕೇಳ್ತೀರಿ? ಅವ್ರಿಗೆ ಕೇಳುವಂಥ ಪರಿಸ್ಥಿತಿ ನೀವಿಲ್ಲ. ಇವತ್ತು ವೀರಾಪುರ ಓಣಿ ಅಗದಿ ಇದೊಂಥರ ಶಹರದಲ್ಲಿದ್ದರೂ ಕೂಡ, ಸಿಟಿಯಲ್ಲಿ ಹುಬ್ಬಳ್ಳಿ ನ ಶಹರದಲ್ಲಿದ್ದರೂ ಕೂಡ ಗ್ರಾಮೀಣ ವಾತಾವರಣ ಇರುವಂಥ ಒಂದು ಪ್ರದೇಶ. ಇಲ್ಲೇ ಈ ಓಣ್ಯಾಗ ಹೇಳೋರು ಕೇಳೋರು ಹಿರಿಯರು ಎಲ್ಲರೂ ಅದಾರ. ಆದ್ರೆ ಇವತ್ತು ಅವ್ರ ಪರಿಸ್ಥಿತಿ ಹೆಂಗಾಗೈತೆ ಅಂತಂದ್ರೆ ಯಾರು ನಮ್ಮ ಮಾತು ಕೇಳದಂಥ ಪರಿಸ್ಥಿತಿ ಆಗ್ಬಿಟ್ಟೈತಿ. ಯಾಕಂದ್ರೆ ಹುಡುಗರೆಲ್ಲರೂ ಗಾಂಜಾ ಹೊಡ್ಕೊಂತ ಅಡ್ಡಾಡ್ತಾರೆ, ಸೇರೆ ಕುಡ್ಕೊಂತ ಅಡ್ಡಾಡ್ತಾರೆ, ನಮ್ಮ ಮಾತು ಯಾರು ಕೇಳೋದಿಲ್ಲ ಅನ್ನುವಂಥ ಪರಿಸ್ಥಿತಿ ಇವತ್ತು ಇಲ್ಲೆಲ್ಲ ಹಿರಿಯರು ಎಕ್ಸ್ಪ್ರೆಸ್ ಮಾಡತ್ತಾರ. ಇದನ್ನು ಕಂಟ್ರೋಲ್ ಮಾಡುವಂಥ ಕೆಲಸ ಇವತ್ತು ರಾಜ್ಯದಲ್ಲಿ ಆಗುವಂಥದ್ದು ಅವಶ್ಯಕತೆ ಐತಿ. ಮೊಟ್ಟ ಮೊದಲು ಈ ರೀತಿ ಗಾಂಜಾ, ಅಕ್ರಮ ಸರಾಯಿ, ಅಕ್ರಮ ದಂಧೆಗಳು ನಡೆಸುವಂಥವ್ರು ಯಾರದಾರ ಅವ್ರ ಮೇಲೆ ಆಕ್ಷನ್ ತೆಗೆದುಕೊಳ್ಬೇಕಾಗ್ತದೆ. ಯಾವುದೋ ಒಂದು ಕಾನೂನುಕ್ಕಿಂತ ಕಾನೂನಿನ ಬಗ್ಗೆ ಭಯ ಏನೈತಲ್ಲ ಅದು ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್. ಇವತ್ತು ಕಾನೂನಿನ ಬಗ್ಗೆ ಭಯನ ಹೋಗ್ಬಿಟ್ಟೈತಿ. ನಾವೇನಾದರೂ ಮಾಡಿದ್ರು ಮಾ ದಕ್ಕಿಸ್ಕೊಂತೀವಿ ಅಂತ ಈ ರೀತಿಯ ವಾತಾವರಣ ಹುಡುಗರಲ್ಲಿ ಬಂದೈತಿ. ಇವತ್ತು ಎಷ್ಟೋ ಜನ ರಾಜಕಾರಣಿಗಳ ಚಿಕ್ಕ ಪುಟ್ಟ ರಾಜಕಾರಣಿಗಳ ಮಕ್ಕಳ ಅವರ ಪೊಲೀಸ್ ಸ್ಟೇಷನ್ ಸುತ್ತ ನಿಂತು ಅವರ ಎಲ್ಲ ಕ್ರಿಮಿನಲ್ ಆಕ್ಟಿವಿಟೀಸ್ದಾಗ ಇನ್ವಾಲ್ವ್ ಅದಾರ ಅಂತ ಹೇಳಿ ಇಲ್ಲಿ ಭಾಳ ದೊಡ್ಡ ಪ್ರಮಾಣದ ಆರೋಪ ಬರತೈತಿ. ಅವ್ರ ಜೊತೆನ ಅಡ್ಡಾಡೋರು ಎಲ್ಲಾರು ಈ ರೀತಿಯ ಅಕ್ರಮ ದಂಧೆ ಮಾಡಾತಾರ ಅಂದ್ಕೊಳ್ಳಿ, ಅವ್ರಿಗೊಂದ್ ರೀತಿ ಕಾನೂನು ಕಾನೂನಿನ ಪ್ರೊಟೆಕ್ಷನ್ ಸಿಕ್ಕಂಗಾಗೈತಿ, ರಾಜಕಾರಣದ ಪ್ರೊಟೆಕ್ಷನ್ ಸಿಕ್ಕಂಗೈತಿ. ಅದಕ್ಕೆ ಇಡೀ ರಾಜ್ಯದಲ್ಲಿ ಇವತ್ತು ಈಗಾದ್ರೂ ಕೂಡ ಎಲೆಕ್ಷನ್ ಮುಗೀತು, ಈಗಾದ್ರೂ ಕೂಡ ಜನರ ಬಗ್ಗೆ ಕಾಳಜಿ ಮಾಡುವಂಥ ಕೆಲಸ ಸಿದ್ದರಾಮಯ್ಯನವರು ಮಾಡಲಿ, ಕಾನೂನು ಸುವ್ಯವಸ್ಥೆ ಬಗ್ಗೆ ಅವ್ರ ಲಕ್ಷ್ಯ ವಹಿಸ್ಲಿ. ಏನು ದೇಶದ ರಾಜ್ಯದಲ್ಲಿ ದೇಶದಲ್ಲಿ ಇರದಂಥ ಭ್ರಷ್ಟಾಚಾರ ಇವತ್ತೇನಿಲ್ಲ ನಮ್ಮ ರಾಜ್ಯದಲ್ಲಿ ನಡೆದೈತಿ, ಈ ಭ್ರಷ್ಟಾಚಾರದ ಬಗ್ಗೆ ಕಣ್ಣು ತೆಗೆದು ನೋಡ್ಲಿ. ಬರೇ ನಾವು ದಲಿತರ ಪರ, ಹಿಂದುಳಿದವ್ರ ಪರ, ಹೆಣ್ಮಕ್ಳ ಪರ ಅಂತ ಹೇಳಿದ್ರೆ ನಡೆಯೋದಿಲ್ಲ, ಅದನ್ನು ತಮ್ಮ ಕಾರ್ಯರೂಪದಲ್ಲಿ ಮಾಡಿ ತೋರಿಸ್ಬೇಕಾಗ್ತದೆ. ಎಲ್ಲಾದು ಸರ್ಕಾರದಾಗ ಬರೇ ನಾವು ಏನೋ ಒಂದು ದುಡ್ಡು ಕೊಟ್ಟಿವಿ ಅಂತಂದ್ರೆ ಆಗೋದಿಲ್ಲ. ನಿಜವಾಗಿ ಎಲ್ಲಿ ಹೆಣ್ಮಕ್ಳ ಮೇಲೆ ತೊಂದರೆ ಆಗ್ತೈತಿ, ನಿಜವಾಗಿ ಎಲ್ಲಿ ಬಡವರಿಗೆ ತೊಂದರೆ ಆಗ್ತೈತಿ, ಯಾವ ಕುಟುಂಬಗಳು ಇವತ್ತು ಅಕ್ರಮ ಸರಾಯಿ ಕುಡಿದು ಮುಂಜಾನೆ ನಾಲ್ಕು ಗಂಟೆಗೆ ಸೆರೆ ಅಂಗಡಿಗೆ ಸರಿ ಶುರು ಆಗ್ತಾವಂತ, ನಾಲ್ಕು ಗಂಟೆಗೆ ಸೆರೆ ಅಂಗಡಿ ಕುಡಿದು ಅವ್ರ ಮನೆತನ ನೀವು ಒಂದ್ ಕಡೆ ಹಾಳು ಮಾಡ್ತೀರಿ. ಆ ಹುಡುಗರಿಗೆ ಗಾಂಜಾ ಹೊಡೆದು ಅವ್ರ ಕ್ಯಾ ಅವ್ರ ಪೂರ್ತಿ ಜೀವನ ಹಾಳು ಮಾಡುವಂಗೆ ಮಾಡ್ತೀರಿ. ಅದ್ರ ಸಂಬಂಧ ಎಲ್ಲಾರ ಕಡೆಯಿಂದ ದುಡ್ಡು ತೊಗೊಂತೀರಿ, ಭ್ರಷ್ಟಾಚಾರ ಮಾಡ್ತೀರಿ. ಇದು ನಿಲ್ಲಿಸುವಂಥ ಅವಶ್ಯಕತೆ ಇವತ್ತೈತಿ. ಅದು ಮಾಡಿದ್ರೆ ಅವಾಗ ನೀವು ನಿಜವಾಗಿ ನೇಹಾಗಾಗ್ಲಿ ಅಂಜಲಿಗಾಗ್ಲಿ ಈ ರೀತಿಯ ಹೆಣ್ಮಕ್ಳಿಗೆ ನೀವು ನ್ಯಾಯ ಕೊಟ್ಟಂಗೆ ಆಕೈತಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ.
ನೀವೇನು ಒತ್ತಾಯ ಮಾಡ್ತೀರಿ ಸರ್ಕಾರ?
ನಾನು ಒತ್ತಾಯ ಮಾಡ್ತೇನೆ ಸರ್ಕಾರಕ್ಕೆ, ಈ ಕೂಡಲೇ ಇಲ್ಲೇ ಬಾಜುಕ ಸೋನಿಯಾ ಗಾಂಧಿ ನಗರದಾಗ ಹಿಂದೆ ಅಲಾಟ್ ಆದಂಥ ಪ್ಲಾಟ್ಗಳು, ಖಾಲಿ ಪ್ಲಾಟ್ಗಳು ಭಾಳ ಅದಾವ. ಹಾಂ, ಅಲ್ಲಿ ಸಾಕಷ್ಟು ಜನ ಮನೆ ಕಟ್ಕೊಂಡಿಲ್ಲ, ಅವು ಖಾಲಿನ ಅದಾವ. ಹಾಂ, ಆ ತಾಯಿ ಇವತ್ತು ಬೇರೆ ಕಡೆ ಇಲ್ಲೇ ಕಲ್ಯಾಣ ಮಂಟಪದಾಗ ಅಮ್ಮ ವಯಸ್ಸಾಗೈತೆ ಆ ಮುದುಕಿ ಕೂಡ ಕಲ್ಯಾಣ ಮಂಟಪದಲ್ಲಿ ಮುಸುರಿ ಅದು ತೊಳೆದು ಜೀವನ ಮಾಡ್ತಿರ್ತಾಳೆ. ಈ ಮನೆ ಕೂಡ ಇದ್ದಂಥ ಮನೆ ಕೂಡ ಬಿಡ್ರಿ ಅಂತೇಳಿ ಮನೆ ಮಾಲಕರು ಅವ್ರಿಗೆ ಕಂಪ್ಲೇಂಟ್ ಮಾಡ್ಯಾರ ಅಂತೇಳಿ ನಾ ಕೇಳಿದೆ. ಹಾಗಾಗಿ ಇಮಿಡಿಯೇಟ್ಲಿ ಈಗ ಅಲ್ಲೇನು ಸೋನಿಯಾ ಗಾಂಧಿ ನಗರದಾಗ ಅಲ್ಲಿ ಖಾಲಿ ಪ್ಲಾಟ್ ಅದಾವ, ಅದ್ರಾಗ ಒಂದು ಪ್ಲಾಟ್ ಕೊಡಬೇಕು. ಮತ್ತು ಸರ್ಕಾರದಿಂದ ಮನೆ ಕಟ್ಕೊಡಾಕ ಏನು ದುಡ್ಡು ಮನೆ ಕಟ್ಟಿದ್ದು ಅದ ಅಂತ ಮನೆ ಕಟ್ಟಿದ್ದ ರೀ ಅಲಾಟ್ಮೆಂಟ್ ಮಾಡಿಕೊಡ್ಲಿ. ಯಾಕಂದ್ರೆ ಅಲ್ಲಿ ಸರ್ಕಾರದ ಕಾನೂನು ಐತಿ, ಒಂದು ಸರ್ಕಾರದ ಒಂದು ಮನೆ ಕೊಟ್ಟ ಮೇಲೆ ಹದಿನೈದು ವರ್ಷ ಅಲ್ಲಿ ಇರ್ಲಿಲ್ಲ ಅಂತಂದ್ರೆ ಸರ್ಕಾರ ಅದನ್ನ ಮತ್ತೆ ವಾಪಸ್ ತಗೋಬೋದು. ಈ ರೀತಿ ಹಿಂದೆ ಬೇರೆಯವ್ರಿಗೆ ಅಲಾಟ್ ಆಗಿದ್ದು ಇದ್ರು ಕೂಡ ಈಗ ಅಲ್ಲೇ ಯಾರು ಇಲ್ಲ ಅಂತಂದ್ರೆ ಆ ಮನೆಯನ್ನು ಇಮಿಡಿಯೇಟ್ಲಿ ಕಾರ್ಪೊರೇಷನ್ನ ತನ್ನ ಸ್ವ ಸ್ವಾಧೀನಕ್ಕೆ ತೆಗೆದುಕೊಂಡು ಇಮಿಡಿಯೇಟ್ಲಿ ಅದನ್ನು ಅಲಾಟ್ಮೆಂಟ್ ಮಾಡಿಕೊಡ್ಬೇಕು. ನಾ ಸರ್ಕಾರಕ್ಕೆ ಅದನ್ನು ಒತ್ತಾಯ ಮಾಡ್ತೇನೆ. ಅದಷ್ಟಲ್ಲ, ಈ ನೊಂದ ಕುಟುಂಬಕ್ಕೆ ಏನೂ ಇಲ್ಲ ಅವ್ರಿಗೆ ಪಾಪ. ನಿನ್ನೆ ನೋಡ್ರಿ, ಅವ್ರ ತಂಗಿ ಮತ್ತು ಇನ್ನೊಬ್ಬಾಕಿ ವಿಷ ತೊಗೊಂಡು ಕುಡಿದು ಇದು ಮಾಡ, ಯಾಕೆ ಫಿನಾಯ್ಲ್ ತೊಗೊಂಡು ಕುಡಿದು ಇವತ್ತು ಕೆ ಎಮ್ ಸಿ ಅಲ್ಲಿ ಅಡ್ಮಿಟ್ ಆಗೈತಿ ಇನ್ನೊಂದು ಹುಡುಗಿ ಕೂಡ. ಅದ್ರ ಕೂಡ ಏನಾಗ್ತೈತಿ ಗೊತ್ತಿಲ್ಲ. ಯಾಕಂದ್ರೆ ಇದು ವಿಷ ಕುಡ್ದಾಗಿದ್ದಾರೆ ಎಫೆಕ್ಟ್ ಗೊತ್ತಾಕ ಎರಡು ಮೂರು ದಿನ ಹಿಡಿತೈತಿ. ಸೊ ಅದು ಕೂಡ ಏನೈತಿ ಗೊತ್ತಿಲ್ಲ. ಯಾಕಂದ್ರೆ ಜೀವನದಲ್ಲಿ ನಿರಾಶೆ, ಜೀವನದಲ್ಲಿ ನಮ್ಮ ಮುಂದೆ ಏನಪ್ಪಾ ಅನ್ನುವಂಥ ಪ್ರಶ್ನೆ ಬಂದಾಗ ಈ ರೀತಿಯ ಸ್ಟೆಪ್ಸ್ ತಗೊಳ್ಳೋಂಗ ಆಕೈತಿ. ಮತ್ತು ಆ ಹುಡುಗ ಅವ್ನು ಯಾರು ಅರೆಸ್ಟ್ ಮಾಡ್ಯಾನ, ನಾವು ಮತ್ತೆ ಅದೇ ರೀತಿ ಧಮಕಿ ಮಾಡಿದಾನಂತ, ಮತ್ತೆ ನಾನು ಮಾಡ್ತೀನಿ, ಅದು ಮಾಡ್ತೇನೆ, ಇದು ಮಾಡ್ತೇನೆ ಅಂತ. ಹಂಗಾಗಿ ಹೆದರಿ ಹೆಣ್ಣು ಹುಡುಗರು ಮಾಡ್ತಾವೆ. ಅದಕ್ಕೆ ಅವ್ರಿಗೆ ಜೀವನದಲ್ಲಿ ಒಂದು ಭದ್ರತೆ, ನಮ್ಗೆ ನೋಡೋರು ಕೇಳೋರು ಅದಾರ, ಸರ್ಕಾರ ನಮ್ಮ ರಕ್ಷಣೆ ಬರ್ತೈತೆ ಅನ್ನುವಂಥ ಭಾವನೆ ಕೊಡೋದು ಭಾಳ ಇಂಪಾರ್ಟೆಂಟು. ಮತ್ತು ಇವತ್ತು ಈ ರೀತಿಯ ಘಟನೆಗಳ ಆದಾಗ ಯಾರನ್ನೋ ಒಬ್ಬರನ್ನ ಐಡೆಂಟಿಫೈ ಮಾಡಿ ಅವ್ರಿಗೆ ಸಸ್ಪೆಂಡ್ ಮಾಡುವಂಥದ್ದು ಅಲ್ಲ. ಇಲ್ಲೇ ಸಿ ಪಿ ಐನ ಸಸ್ಪೆಂಡ್ ಮಾಡ್ಯಾರ, ಆ ಪೊಲೀಸರು ಸಸ್ಪೆಂಡ್ ಮಾಡ್ಯಾರ, ಎ ಸಿ ಪಿನ ಯಾಕೆ ಸಸ್ಪೆಂಡ್ ಮಾಡಿಲ್ಲ? ಅದ್ರ ಮೇಲಿನವ್ರಿಗೆ ಇನ್ನೂ ಯಾಕೆ ಸಸ್ಪೆಂಡ್ ಮಾಡಿಲ್ಲ? ಇದ್ರ ಬಗ್ಗೆ ಸರ್ಕಾರ ಉತ್ತರ ಕೊಡ್ಬೇಕಾಗತ್ತೆ.
D C P Rajiv.
A C P ಯಾಕೆ ಮಾಡಿಲ್ಲ?
ಮಾಡಿದ್ರು.
Sir, ಅದಕ್ಕಿಂತ ಹೆಚ್ಚಿಂದು ಯಾರಿಗೆ ವಿಶ್ವ ಅದಲ್ಲ, ವಿಶ್ವನ ಜೊತೆ ಆ ಕ್ರೈಮ್ ಸಿಬ್ಬಂದಿಗಳು ಕಳೆದ ಎರಡು ತಿಂಗಳಿಂದ ನಿರಂತರವಾಗಿ ಸಂಪರ್ಕ ಅದಾರ.
ರಾಜೀವ್ ಅವ್ರಿಗೆ ಮಾಡ್ಯಾರ್ರಿ.
ಯಾಕೆ ಅವ್ರನ್ನ ಕಾಲ್ ಇಷ್ಟು ತೆಗೆದು ಅವ್ರು ಯಾಕೆ ಅವ್ರ ಮೇಲೆ ಯಾಕೆ ಕ್ರಮ ಇಲ್ಲ?
ಕರೆಕ್ಟ್, ನೀವೇನು ಹೇಳತ್ತೀರ ಅದು ಕರೆಕ್ಟ್ ಐತೆ. ಅವನ ಜೊತೆ ಯಾರು ಸಹ ಅಕ್ರಮವಾಗಿ ಅದಾರ, ಸಂಪರ್ಕದಾಗ ಅದಾರ, ಅವ್ರ ಮೇಲೆ ಆಕ್ಷನ್ ತೊಗೊಂಡಿಲ್ಲ ಇವರು. ಅವ್ರ ಮೇಲೆ ಆಕ್ಷನ್ ತೆಗೆದುಕೊಳ್ಳುವಂಥ ಅವಶ್ಯಕತೆ ಐತಿ. ನಾ ಹೇಳಿದ್ನಲ್ಲ, ಇದೆಲ್ಲ ಹ್ಯಾಂಡ್ ಇನ್ ಗ್ಲೌ, ಸುಮ್ಮ ಕಣ್ಣು ಒರೆಸೋ ತಂತ್ರ ಮಾಡಾತ್ತಾರ. ಇವತ್ತು ಈ ರೀತಿಯ ಕೆಲಸ ಯಾರು ಮಾಡಾತ್ತಾರ ಎಲ್ಲ ಪೊಲೀಸರು, ಅವ್ರನ್ನೆಲ್ಲಾರನ್ನೂ ಸಾರ ಸಗಟಾಗಿ ಅವ್ರ ಮನೆಗೆ ಕಳ್ಸುವಂಥ ಕೆಲಸ ಮಾಡ್ರಿ. ಆಮೇಲೆ ಈ ಏನು ಪೊಲೀಸರು ಏನದಾರಲ್ಲ, ಎಸ್ ಪಿ ವಿಶೇಷವಾಗಿ ಕೆಳಗೆ ಪೊಲೀಸರು ಪಿ ಎಸ್ ಐ ಕೆಳಗಿನ ಪೊಲೀಸರು ಏನದಾರಲ್ಲ, ಅವ್ರನ್ನ ಜಿಲ್ಲೆಯಿಂದ ಹೊರಗೆ ಟ್ರಾನ್ಸ್ಫರ್ ಮಾಡುವಂಥ ಅವಶ್ಯಕತೆ ಐತೆ. ಅದರಲ್ಲಿ ಕಾನೂನಲ್ಲಿ ಏನು ಅವಶ್ಯಕತೆ ಐತೆ ಆ ಕಾನೂನಲ್ಲಿ ಬದಲಾವಣೆ ಮಾಡಿ ಅವ್ರನ್ನ ಜಿಲ್ಲೆಯಿಂದ ಹೊರಗೆ ಟ್ರಾನ್ಸ್ಫರ್ ಮಾಡ್ಬೇಕು. ಅವ್ರು ಇಲ್ಲೇ ಬೇರೂರು ಕುತ್ಕೊಂಡು ಈ ಠಾಣೆಯಿಂದ ಆ ಠಾಣೆ ಹೋಗ್ತಾರೆ, ಆ ಠಾಣೆಯಿಂದ ಈ ಠಾಣೆ ಹೋಗ್ತಾರೆ. ಎಲ್ಲ ಕ್ರಿ ಕ್ರಿಮಿನಲ್ಸ್ಗಳ ಜೊತೆ ಇವರು ಸ ಸಾಮೀಲ್ ಇರ್ತಾರೆ, ಯಾರ ಮಾತು ಕೇಳೋದಿಲ್ಲ, ಇಲ್ಲಿ ಇದ್ಕೊಂಡು ಕ್ರಿಮಿನಲ್ ಆಕ್ಟಿವಿಟಿಗಳು ಮಾಡ್ತಾರೆ. ಹಾಗಾಗಿ ಕಾನೂನಲ್ಲಿ ಕೂಡ ಈ ಬದಲಾವಣೆ ಮಾಡುವಂಥ ಅವಶ್ಯಕತೆ ಐತಿ. ಈ ಪೊಲೀಸ್ಗಳನ್ನ ಇವ್ರನ್ನ ಜಿಲ್ಲೆಯಿಂದ ಹೊರಗೆ ಟ್ರಾನ್ಸ್ಫರ್ ಮಾಡುವಂಥ ಅವಶ್ಯಕತೆ ಐತಿ.
ಸರ್, ಈಗ ಬಹಳಷ್ಟು ಜನ ಸರ್ ನೀವು ಸರ್
ಸರ್, ನಾಲ್ಕು ದಿನ ನಂತರ ಬರ್ತಾರೆ ಇಲ್ಲಿ ಸ್ಥಳೀಯ ಶಾಸಕರು ಮತ್ತು ಸ- ಜಿಲ್ಲಾ ಉಸ್ತುವಾರಿ ಸಚಿವರು. ಇಂಥ ಘಟನೆ ಆದ್ರೆ ನಾಲ್ಕು ದಿನ ನಂತರ ಬರ್ತಾರೆ.
ಅದು ಅವ್ರಿಗೆ ಇರುವಂಥ ಕಾಳಜಿ ಗೊತ್ತಾಕೈತಿ, ಏನು ಜನರ ಬಗ್ಗೆ ಏನು ಕಾಳಜಿ ಐತಂತ. ಯಾಕಂದ್ರೆ ಮೊದ್ಲು ಅವ್ರು ತಾವೆಲ್ಲ ಇದು ನೋಡ್ಕೋಬೇಕಲ್ಲ, ತಾವು ಯಾರನ್ನ ಮೇಲೆ ಆ್ಯಕ್ಷನ್ ತೊಗೋಬೇಕು, ಯಾರನ್ನ ಮಾಡಬಾರ್ದು ಅಂತ ಅವರೆಲ್ಲ ವಿಚಾರ ಮಾಡ್ಕೊಂಡು ಅದಾದ್ಮೇಲೆ ಇಲ್ಲಿ ಬರೋರು ಅವ್ರು.
ಸರ್, ನಿನ್ನೆ ಸ್ಥಳೀಯ ಶಾಸಕರು ಹೇಳಿದಾರ, ಫೋಜಿ ಕೊಡಕ್ ನಾ ಅಡ್ಡಾಡಲ್ಲ, ನಿಜವಾದ ಏನೈತಿ ಅದನ್ನ ನಾ ಮಾಡ್ತೀನಿ. ಕೆಲವರು ಫೋಜಿಗಾಗಿ ಬರ್ತಾರ, ನಾ ಅದಕ್ಕೆ ಬರ ಬೇರೆ ಕೆಲಸ ಇತ್ತು, ಹೀಗಾಗಿ ಹೋಗಿದ್ದೆ ಅಂತ.
ಅವ್ರಿಗೆ ನಾವು ವಿನಂತಿ ಮಾಡ್ಕೊತೀನಿ, ಈಗ ಪೋಸ್ ಕೊಡೋದು ಬೇಡ, ಆದರೆ ಇಲ್ಲೇನು ಆ ತಾಯಿಗೆ ತೊಂದರೆ ಐತಿ, ಇಮಿಡಿಯೇಟ್ಲಿ ಅದನ್ನ ಮನೆ ವ್ಯವಸ್ಥೆ ಮಾಡಿಕೊಡ್ಲಿ. ಸರ್ಕಾರದಿಂದ ಅವ್ರಿಗೆ ದುಡ್ಡು ಕೊಡಿಸ್ಲಿ, ಒಂದು ಐವತ್ತು ಲಕ್ಷ ರೂಪಾಯಿ ಸರ್ಕಾರದಿಂದ ಪರಿಹಾರ ಕೊಡುವಂಥ ಕೆಲಸ ಮಾಡಲಿ. ಇಮಿಡಿಯೇಟ್ಲಿ ಸರ್ಕಾರದವ್ರು ಘೋಷಣೆ ಮಾಡ್ತಿದ್ರು ದುಡ್ಡು. ಇವತ್ತು ಹಿಂದೂ ಹುಡುಗಿ ಐತಂತೆ ಅದ್ರ ಬಗ್ಗೆ ಒಂದು ಒಂದೊಂದು ರೂಪಾಯಿನ ಕೂಡ ಘೋಷಣೆ ಮಾಡಿಲ್ಲ. ಘೋಷಣೆ ಮಾಡಲಿ.
ನೀತಿ ಸಂಹಿತೆ ಐತಿ ಬೇಡ ಅಂತ ಹೇಳಿ.
ನೀತಿ ಸಂಹಿತೆ ಇದೆ ಅಂತ ಹೇಳಿದಾರೆ.
ನೀತಿ ಸಂಹಿತೆ ಇಲ್ಲಲ್ಲಿಲ್ಲ. ಈಗ ಟೆಂಡರ್ ಕರೆಯಕ್ ಸತೆ ಅಲೌಡ್ ಐತಿ, ಇದಕ್ಕೆ ಯಾಕೆ ನೀತಿ ಸಂಹಿತೆ ಐತಿ? ಈಗ ನಿನ್ನೆ ಮ ನಿನ್ನಿಲ್ದ ಮೊನ್ನೆ ಎಲ್ಲ ಮುಖ್ಯಮಂತ್ರಿಗಳ ಒಂದು ರಿವ್ಯೂ ಮಾಡಿದಾರಲ್ಲ, ಮಾಡಿ ಎಲ್ಲ ಟೆಂಡರ್ಗಳು ಏನಿದಾವ ಎಲ್ಲ ಯಾವ ಪೆಂಡಿಂಗ್ ಇಟ್ಟಿರಿ ಅವನ್ನೆಲ್ಲಾರನ್ನು ಕರೀರಿ, ಕೆಲಸ ಶುರು ಮಾಡ್ರಿ ಅಂತ ಹೇಳ್ಯಾರ. ಇದಕ್ಕೆ ನೀತಿ ಸಂಹಿತೆ ಬರುದಿಲ್ಲ. ಇದು ಮಾನವೀಯತೆ ದೃಷ್ಟಿಯಿಂದ ಮಾಡ್ಬೇಕಾದಂಥ ಕೆಲಸ. ಇಲ್ಲಿ ಕರ್ನಾಟಕದಲ್ಲಿ ಎಲೆಕ್ಷನ್ ಆಗೋಗೈತಿ. ಈ ನ ಈಗಿರುವಂಥ ನೀತಿ ಸಂಹಿತೆದಾಗ ಈ ರೀತಿಯ ಕಾರ ಕ್ರಮಗಳನ್ನು ತೆಗೆದುಕೊಳ್ಬಾರ್ದಂತ ಎಲ್ಲೂ ಇರಲ್ಲ. ಮಾಡ್ಲಿ ಅವರು, ಏನೋ ಒಂದು ರೀಸನ್ ಹೇಳೋದು ಬೇಡ.
Yeah.